ಅಪಾರ್ಟ್ಮೆಂಟ್ನ ಕಾಲಿಂಗ್ ಬೆಲ್ ಮಾಡೋದು, ಆಮೇಲೆ ಓಡ್ ಹೋಗೋದು. ಯಾರಾದರೂ ಬಾಗಿಲು ತೆಗೆದ್ರೆ ಓಕೆ, ಇಲ್ಲದಿದ್ರೆ ಮನೆಗೆ ಸ್ಕೆಚ್ ಹಾಕೋದು. ಅಕ್ಕನ ಮನೆಯಲ್ಲಿದ್ದುಕೊಂಡು ಕಳ್ಳತನವನ್ನ ಮಾಡ್ತಾ ಇದ್ದ ಆರೋಪಿ ಎನ್ನುವಂಥದ್ದು ಗೊತ್ತಾಗಿದೆ. ಪಶ್ಚಿಮ ಬಂಗಾಳ ಮೂಲದ ನಿತೇಶ್ ಸುಬ್ಬು ಬಂಧಿತ ಆರೋಪಿ. ಹೆಬ್ಬಗೋಡಿಯ ಜಿಎಂ ಇನ್ಫಿನಿಟಿ ಅಪಾರ್ಟ್ಮೆಂಟ್ನಲ್ಲಿ ಕಳ್ಳತನ ನಡೆದಿದೆ. ಯಾರೂ ಡೋರ್ ಓಪನ್ ಮಾಡಿಲ್ಲ ಅಂತ ಹೇಳಿದ್ರೆ ಈತ ಕಳ್ಳತನವನ್ನ ಮಾಡ್ತಾ ಇದ್ದ. ಬಂಧಿತನಿಂದ ಅರವತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಆರುನೂರ ಇಪ್ಪತ್ತೊಂದು ಗ್ರಾಂ ಚಿನ್ನಾಭರಣವನ್ನ ವಶಕ್ಕೆ ಪಡೆಯಲಾಗಿದೆ. ಅದೇ ಅಪಾರ್ಟ್ಮೆಂಟ್ನಲ್ಲಿದ್ದುಕೊಂಡು ಬೇರೆ ಮನೆಯವರಿಗೆ ಕನ್ನ ಹಾಕುವಂಥ ಕೆಲಸವನ್ನ, ಬೇರೆ ಫ್ಲಾಟ್ ಅವರಿಗೆ ಕನ್ನ ಹಾಕುವಂಥ ಕೆಲಸವನ್ನ ಈತ ಮಾಡ್ತಾ ಇದ್ದ. ಮೂಲತಃ ವೆಸ್ಟ್ ಬೆಂಗಾಲ್, ಪಶ್ಚಿಮ ಬಂಗಾಳದ ನಿತೇಶ್ ಸುಬ್ಬು ಸದ್ಯ ಈತನನ್ನು ಬಂಧಿಸಲಾಗಿದೆ. ಸ್ವಲ್ಪ ಯೋಚನೆ ಮಾಡಬೇಕಿತ್ತು ಈತ. ಒಂದು ಅಪಾರ್ಟ್ಮೆಂಟ್ನ ಅಪಾರ್ಟ್ಮೆಂಟ್ ಅಂತ ಹೇಳಿದ್ರೆ ಅಲ್ಲಿ ಭದ್ರತೆ ಇರುತ್ತೆ, ಸಿ ಸಿ ಟಿ ವಿ ಇರುತ್ತೆ. ನಾನು ಯಾವ ಮನೆಯಲ್ಲಿದ್ದೀನಿ, ಇನ್ನೊಂದು ಇನ್ನೊಂದು ಯಾವುದೋ ಮನೆಗೆ ಹೋಗಿ ಕಾಲಿಂಗ್ ಬೆಲ್ ಮಾಡ್ತೀನಿ, ಅಲ್ಲಿ ಅಲ್ಲಿ ಕಲ್ ಅಲ್ಲಿ ಕಳ್ಳತನ ಮಾಡ್ತೀನಿ ಅಂತ ಹೇಳಿದ್ರೆ ಎಲ್ಲವೂ ಕೂಡ ಅಲ್ಲಿ ರೆಕಾರ್ಡ್ ಆಗುತ್ತೆ. ಸದ್ಯ ಕದ್ದು ಸಿಕ್ಕಿ ಬಿದ್ದಿದ್ದಾನೆ ಈತ. ಅಪಾರ್ಟ್ಮೆಂಟ್ನ ಕಾಲಿಂಗ್ ಬೆಲ್ ಮಾಡೋದು, ಓಡ್ ಹೋಗೋದು, ಯಾರಾದರೂ ಬಾಗಿಲು ತೆಗೆದ್ರೆ ಓಕೆ, ಇಲ್ಲ ಅಂತ ಹೇಳಿದ್ರೆ ಅದೇ ಮನೆಗೆ ಸ್ಕೆಚ್ ಹಾಕುವಂಥ ಕೆಲಸವನ್ನ ಈತ ಮಾಡ್ತಾ ಇದ್ದ. ಅಪಾರ್ಟ್ಮೆಂಟ್ನ ವಿವಿಧ ಫ್ಲಾಟ್ಗಳ ಮುಂಭಾಗಕ್ಕೆ ಈತ ಹೋಗ್ತಾ ಇದ್ದ, ಅಲ್ಲಿ ಕಾಲಿಂಗ್ ಬೆಲ್ ಮಾಡ್ತಾ ಇದ್ದ. ಕಾಲಿಂಗ್ ಬೆಲ್ ಮಾಡಿ ಈತ ಆ ಜಾಗದಲ್ಲಿ ನಿಲ್ತಾ ಇರಲಿಲ್ಲ, ಓಡೋಗ್ತಾ ಇದ್ದ. ಸ್ವಲ್ಪ ಹೊತ್ತು ಅಲ್ಲೇ ದೂರ ನಿಂತ್ಕೊಂಡು ಕಾಯ್ತಾ ಇದ್ದ, ಯಾರಾದರೂ ಬಾಗಿಲು ತೆಗಿತಾರಾ ಅಂತೇಳಿ. ಎಷ್ಟೊತ್ತಾದರೂ ಬಾಗಿಲು ತೆಗೆದಿಲ್ಲ ಅಂತ ಹೇಳಿದ್ರೆ ಬರ್ತಾ ಇದ್ದ. ಏನಕ್ಕೆ ಅಂತ ಹೇಳಿದ್ರೆ ಕಳ್ಳತನ ಮಾಡೋದಕ್ಕೆ. ಇದೇ ರೀತಿಯಾಗಿ ಕಳ್ಳತನ ಮಾಡಿ ಈತ ಅರವತ್ತೈದು ಲಕ್ಷ ರೂಪಾಯಿ ಇಟ್ಕೊಂಡಿದ್ದ. ಇದೆಲ್ಲ ಕದ್ದ ಹಣ. ಆರುನೂರ ಇಪ್ಪತ್ತೊಂದು ಗ್ರಾಂ ಚಿನ್ನಾಭರಣವನ್ನು ವಶಕ್ಕೆ ಪಡೆಯಲಾಗಿದೆ. ಫೋಟೋದಲ್ಲಿ ನೋಡ್ತಾ ಇರ್ಬೋದು. ಈತನ ಹೆಸರು ನಿತೇಶ್ ಸುಬ್ಬು.